ಎಳೆಯ ಮಕ್ಕಳ ಕೈಗೆ ದ್ವಿಚಕ್ರ ವಾಹನ ಕೊಡದಿರಿ, ಎಚ್ಚರ ಎಚ್ಚರ. ಎಳೆಯ ಮಕ್ಕಳ ಕೈಯಲ್ಲಿ ದ್ವಿಚಕ್ರ ವಾಹನ ಕೊಡುವುದು ಅಪರಾಧ. ಮಕ್ಕಳು ವಾಹನವನ್ನು ಚಲಾಯಿಸಿದ್ದಲ್ಲಿ ವಾಹನದ ಮಾಲಕರ ಮೇಲೆ ಸೂಕ್ತ ದಂಡ ಆಕರಣೆಯನ್ನು ಮಾಡಲಾಗುತ್ತದೆ ಎನ್ನುವುದನ್ನು ಎಲ್ಲರೂ ತಿಳಿದುಕೊಳ್ಳಬೇಕಾಗಿದೆ. ನಾನಿವತ್ತು ಈ ವಿಚಾರವನ್ನು ಯಾಕೆ ಹೇಳಬಯಸುತ್ತಿದ್ದೇನೆ ಅಂದರೆ, ದಾಂಡೇಲಿಯಲ್ಲಿ ಬಹುತೇಕ ಪಾಲಕರು ತಮ್ಮ ಎಳೆಯ ಮಕ್ಕಳ ಕೈಗೆ ದ್ವಿಚಕ್ರ ವಾಹನವನ್ನು ಕೊಡುತ್ತಿರುವುದು ಕಂಡುಬರುತ್ತಿದೆ. ದಾಂಡೇಲಿ ನಗರದಲ್ಲಿ ಬೆಳ್ಳಂ ಬೆಳಗ್ಗೆ ಬಹಳಷ್ಟು ಕಡೆಗಳಲ್ಲಿ ಟ್ಯೂಷನ್ ಕೇಂದ್ರಗಳು ನಡೆಯುತ್ತಿರುತ್ತವೆ. ಬೆಳ್ಳಂ ಬೆಳಗ್ಗೆ ಎದ್ದು ಮಕ್ಕಳನ್ನು ತಮ್ಮ ವಾಹನದಲ್ಲಿ ಟ್ಯೂಷನ್ ಕೇಂದ್ರಕ್ಕೆ ಬಿಡಲು ಅಸಡ್ಡೆ ತೋರುವ ಪಾಲಕರು ಮಕ್ಕಳ ಕೈಗೆ ದ್ವಿಚಕ್ರ ವಾಹನವನ್ನು ಕೊಡುತ್ತಿದ್ದಾರೆ. ನಾವು ನಮ್ಮ ಮಕ್ಕಳನ್ನು ಸಾಕುವುದು, ಮುದ್ದಿಸಿ ಬೆಳೆಸುವುದು ನಾಳೆ ನಮ್ಮನ್ನು ನೋಡಲೆಂದು, ನಮ್ಮನ್ನು ಸಾಕಲೆಂದು, ನಮ್ಮ ಜೀವನದ ಕಟ್ಟಕಡೆಯ ಅಂತ್ಯ ಸಂಸ್ಕಾರವನ್ನು ಮಾಡಲೆಂದು, ಹೌದಲ್ಲವೇ? ಆದರೆ ನಾವು ಎಡವಿದ್ದೇವೆ, ಎಡವುತ್ತಿದ್ದೇವೆ. ಆದಾಗ್ಯೂ ನಾವು ಎಡವಿದ್ದೇವೆ, ಎಡವುತ್ತಿದ್ದೇವೆ. ಆದರೆ ನಾವು ಮಾಡಿದ್ದೇ ಸರಿ ಎಂಬಂತೆ ಸಣ್ಣ ಮಕ್ಕಳ ಕೈಯಲ್ಲಿ ನಮ್ಮ ದ್ವಿಚಕ್ರ ವಾಹನವನ್ನು ಕೊಡುತ್ತಿದ್ದೇವೆ. ಲೈಸೆನ್ಸ್ ಅಂತೂ ಅವರತ್ರ ಇರೋದೇ ಇಲ್ಲ. ಇನ್ನು ಆ ವಯಸ್ಸಿಗೆ ಲೈಸೆನ್ಸ್ ಮಾಡಲು ಕೂಡ ಆಗುವುದಿಲ್ಲ. ಆದರೆ ಆ ಮಕ್ಕಳು ಮಾತ್ರ ಹೋಗುವ ಸ್ಪೀಡ್ ನೋಡಿದರೆ ಭಯ, ಹೆದರಿಕೆ ಎಲ್ಲವೂ ಆಗುತ್ತಿದೆ. ಜೀವನದ ಕಟ್ಟ ಕಡೆಯ ಅಂತ್ಯ ಸಂಸ್ಕಾರ ಮಾಡಬೇಕಾದವರಿಗೆ ಪಾಲಕರು ಅಂತ್ಯ ಸಂಸ್ಕಾರ ಮಾಡಬೇಕಾದ ಪರಿಸ್ಥಿತಿಯನ್ನು ಯಾವ ಪಾಲಕರು ಕೂಡ ಮಾಡಬಾರದಾದರೆ, ಎಳೆಯ ಮಕ್ಕಳಿಗೆ ದ್ವಿಚಕ್ರ ವಾಹನವನ್ನು ಕೊಡದಿರಿ. ಒಂದು ದಿನದ ನಿದ್ದೆ ಹಾಳಾಗುತ್ತದೆ ಎಂದು ಮಕ್ಕಳ ಕೈಗೆ ದ್ವಿಚಕ್ರ ವಾಹನವನ್ನು ಕೊಟ್ಟರೆ, ಏನಾದರೂ ಅನಾಹುತ ನಡೆದರೆ ಮುಂದೆ ಜೀವನ ಪರ್ಯಂತ ನಿದ್ದೆ ಬಿಟ್ಟು ಯೋಚನೆ, ಚಿಂತೆ ಮಾಡಬೇಕಾಗಬಹುದು. ಈ ನಿಟ್ಟಿನಲ್ಲಿ ದಾಂಡೇಲಿ ನಗರ ಠಾಣೆಯ ಪೊಲೀಸರು ದಾಂಡೇಲಿಯಲ್ಲಿ ನಡೆಯುವ ಎಲ್ಲ ಟ್ಯೂಷನ್ ಕೇಂದ್ರಗಳ ಹತ್ತಿರ ಬೆಳಿಗ್ಗೆ ಮತ್ತು ಸಂಜೆ ಒಂದು ಬಾರಿ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಎಚ್ಚರಿಕೆಯನ್ನು ನೀಡಬೇಕಾಗಿದೆ.